ಎಲ್ಲರಿಗೂ ನಮಸ್ಕಾರ. ಒಂದು ಕವನ ವಾಚನ ಮಾಡ್ತಾ ಇದ್ದೀನಿ. ಅವ್ವ ಮತ್ತು ಚಿಚಾನಿ. ಅವ್ವ ಮತ್ತು ಚಿಚಾನಿ ಇಬ್ಬರು ಸಂಬಂಧಿಗಳಲ್ಲಿ ಬಂದಿಯಾಗಿದ್ದರು. ವಾರಕ್ಕೋ ಹದಿನೈದು ದಿನಕ್ಕೋ ಇವರ ಬೈಠಕ್ ಆಗುತ್ತಿತ್ತು. ನಾನು ಮಧ್ಯಮನಾಗಿ ಅನುವಾದಕನಾಗಿ ಪಾತ್ರ ವಹಿಸುತ್ತಿದ್ದೆ. ಇಬ್ಬರು ಅನೇಕ ವಿಷಯಗಳ ಬಗ್ಗೆ ಗಂಟೆಗಟ್ಟಲೆ ಮಾತನಾಡಿಕೊಳ್ಳುತ್ತಿದ್ದರು. ಗಂಡ, ಮನೆ, ಸಂಸಾರ, ಕಷ್ಟ ನಷ್ಟ, ಸುಖ ದುಃಖಗಳ ಸಮುದ್ರದಲ್ಲಿ ಇಬ್ಬರು ಸರಾಗವಾಗಿ ಸಹಜವಾಗಿ ಉಸಿರಾಡುತ್ತಿದ್ದರು. ಸಾಮಾಜಿಕ, ಸಾಂಸ್ಕೃತಿಕ, ಆಧ್ಯಾತ್ಮಿಕ ಚರ್ಚೆಗಳಿಗೂ ನಾಂದಿ ಹಾಡುತ್ತಿದ್ದರು. ಸಾಮಾಜಿಕ, ಸಾಂಸ್ಕೃತಿಕ, ಆಧ್ಯಾತ್ಮಿಕ ಚರ್ಚೆಗಳಿಗೂ ನಾಂದಿ ಹಾಡುತ್ತಿದ್ದರು. ಅವ್ವ ಪೂರ್ಣ ಪ್ರಮಾಣದಲ್ಲಿ kannada ಮಾತನಾಡುತ್ತಿದ್ದಳು. ಚಿಚಾನಿ ಉರ್ದು ಮಿಶ್ರಿತ kannada ಮಾತನಾಡುತ್ತಿದ್ದರು. ಇಬ್ಬರು ಭಾಷಿಕ ವಲಯಗಳಾಗಿ ಮಾತುಗಳ ಚಿಂತನೆ ನಡೆಯುತ್ತಿತ್ತು. ಕೆಲವೊಂದು ಪದಗಳಿಗೆ ಅವ್ವ ಉತ್ತರ ಕೊಡಲು ಕಷ್ಟವಾಗುತ್ತಿತ್ತು. ಕೆಲವೊಂದು ಪದಗಳಿಗೆ ಅವ್ವ ಉತ್ತರ ಕೊಡಲು ಕಷ್ಟವಾಗುತ್ತಿತ್ತು. ಏಕೆಂದರೆ ಚಿಚಾನಿಯ ಉರ್ದು ಮಾತುಗಳು ಅವ್ವನಿಗೆ ಅರ್ಥವಾಗುತ್ತಿರಲಿಲ್ಲ. ಅವ್ವನ ಮಾತುಗಳು ಚಿಚಾನಿಗೆ ಅರ್ಥವಾಗುತ್ತಿರಲಿಲ್ಲ. ಇಬ್ಬರು ಓದು ಬರಹ ಗೊತ್ತಿಲ್ಲದ ತೋಂಡಿ ಸಂಪ್ರದಾಯದ ಗೆರೆಗಳಾಗಿದ್ದರು. ಇಬ್ಬರು ಓದು ಬರಹ ಗೊತ್ತಿಲ್ಲದ ತೋಂಡಿ ಸಂಪ್ರದಾಯದ ಗೆರೆಗಳಾಗಿದ್ದರು. ಇವರಿಬ್ಬರ ನಡುವೆ ನಾನು ಅನುವಾದ ಅನುವಾದಕನಾಗಿ ಕಾರ್ಯ ನಿರ್ವಹಿಸುತ್ತಿದ್ದೆ. ಇವರಿಬ್ಬರ ನಡುವೆ ನಾನು ಅನುವಾದಕನಾಗಿ ಕಾರ್ಯ ನಿರ್ವಹಿಸುತ್ತಿದ್ದೆ. ನನ್ನ ತಿಳುವಳಿಕೆಯ ಆಗರದಲ್ಲಿ ಅದೆಷ್ಟೊಂದು ಮಾತುಗಳು ಅಲ್ಲಿ ಚಾಲನೆಗೊಳ್ಳುತ್ತಿತ್ತು. ಮಾತಿನ ರಭಸಕ್ಕೆ ಕಾಲ ಕೂಡ ಅಚ್ಚರಿ ಪಡುತ್ತಿತ್ತು. ಇಬ್ಬರು ಮಾತುಗಳು ಮುಗಿದ ಮೇಲೆ ಅವರು ಹಗುರವಾಗಿ ಮೀಯುತ್ತಿದ್ದರು. ಇಬ್ಬರ ಮಾತುಗಳು ಮುಗಿದ ಮೇಲೆ ಅವರು ಹಗುರವಾಗಿ ಮೀಯುತ್ತಿದ್ದರು. ಏಳು ಸಮುದ್ರಗಳದಾಚೆ ಬಂದವರಂತೆ ಸಂತೋಷದಿಂದ ಉಸಿರು ತೆಗೆಯುತ್ತಿದ್ದರು. ಅಲ್ಲಿ ಶಬ್ದಗಳ ನಿಶಬ್ದತೆ ಮೌನಕ್ಕೆ ಜಾರಿತ್ತು. ಏಳು ಸಮುದ್ರಗಳ ದಾಟಿ ಏಳು ಸಮುದ್ರದಾಚೆ ದಾಟಿ ಬಂದವರಂತೆ ಸಂತೋಷದಿಂದ ಉಸಿರು ತೆಗೆಯುತ್ತಿದ್ದರು. ಅಲ್ಲಿ ಶಬ್ದಗಳ ನಿಶಬ್ದತೆ ಮೌನಕ್ಕೆ ಜಾರಿತ್ತು. ನಮಸ್ಕಾರ.